ಭಾರತದ ಸದೃಢ ಆರ್ಥಿಕತೆ ವ್ಯವಹಾರಗಳ ಸುಲಭ ಮತ್ತು ದಕ್ಷತೆಗಾಗಿ ವಿನ್ಯಾಸಗೊಳಿಸಲಾದ ತೆರಿಗೆದಾರ ಸ್ನೇಹಿ ಸರಕು ಮತ್ತು ಸೇವಾ ತೆರಿಗೆಯ ಅಡಿಯಲ್ಲಿ ಅಭಿವೃದ್ಧಿ ಹೊಂದುತ್ತಿದೆ. ವ್ಯಾಪಾರಗಳನ್ನು ಸುಲಭಗೊಳಿಸುವ ತತ್ವಗಳ ಮೇಲೆ ಇದು ಕೇಂದ್ರೀಕರಿಸಿದೆ. ಆದಾಗ್ಯೂ, ನಕಲಿ ಸಂಸ್ಥೆಗಳನ್ನು ರಚಿಸಿ ಮತ್ತು ನಕಲಿ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ಗಳನ್ನು ನೀಡುವ ತಪ್ಪು ವ್ಯಕ್ತಿಗಳು ಈ ಪ್ರಕ್ರಿಯೆಗಳನ್ನು ದುರುಪಯೋಗಪಡಿಸಿಕೊಳ್ಳುವ ಮೂಲಕ ಈ ಸರಳತೆಯ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಇದರಿಂದ ಆದಾಯ ನಷ್ಟ ಮತ್ತು ಅನುಚಿತ ವ್ಯಾಪಾರ ಅಭ್ಯಾಸಗಳಾಗಿ ಆರ್ಥಿಕತೆಯ ಸಮಗ್ರತೆಗೆ ಧಕ್ಕೆ ತರುತ್ತದೆ. ಈ ಸವಾಲುಗಳನ್ನು ಎದುರಿಸಲು ಭಾರತ ಸರ್ಕಾರವು ಬಯೋಮೆಟ್ರಿಕ್ ಆಧಾರಿತ ಆಧಾರ್ ದೃಢೀಕರಣವನ್ನು ಪರಿಚಯಿಸಿದೆ. ಇದು ಜಿಎಸ್ಟಿ ನೋಂದಣಿ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ ಮತ್ತು ಉತ್ತರದಾಯಿತ್ವವನ್ನು ಖಚಿತಪಡಿಸುತ್ತದೆ. ಈ ಉದ್ದೇಶಕ್ಕಾಗಿ ವಿವಿಧ ಸ್ಥಳಗಳಲ್ಲಿ ಜಿಎಸ್ಟಿ ಸೇವಾ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಇದರಿಂದ ಈ ಪ್ರಕ್ರಿಯೆ ಸಲೀಸಾಗಿ ಮತ್ತು ಪಾರದರ್ಶಕವಾಗಿರುವುದನ್ನು ಖಚಿತಪಡಿಸಲಾಗಿದೆ. ಈ ವಿಡಿಯೋದಲ್ಲಿ ಬಯೋಮೆಟ್ರಿಕ್ ಆಧಾರಿತ ಆಧಾರ್ ದೃಢೀಕರಣವನ್ನು ಪರಿಚಯಿಸಿದ ನಂತರ ನಾವು ನೋಂದಣಿ ಪ್ರಕ್ರಿಯೆಯನ್ನು ನೋಡೋಣ. ಸಂಪೂರ್ಣ ಜಿಎಸ್ಟಿ ನೋಂದಣಿ ಪ್ರಕ್ರಿಯೆ ಸುಲಭ, ಸ್ವಯಂಚಾಲಿತ ಮತ್ತು ಆನ್ಲೈನ್ ಆಗಿದೆ. ಬಯೋಮೆಟ್ರಿಕ್ ಆಧಾರಿತ ಆಧಾರ್ ದೃಢೀಕರಣ ಮತ್ತು ಅರ್ಜಿದಾರರ ದಾಖಲೆಗಳ ಭೌತಿಕ ಪರಿಶೀಲನೆಯನ್ನು ಪರಿಚಯಿಸುವ ಸಲುವಾಗಿ ಸಿಜಿಎಸ್ಟಿ ನಿಯಮ ಎರಡು ಸಾವಿರದ ಹದಿನೇಳರಲ್ಲಿ ನಿಯಮ ಎಂಟರ ಉಪನಿಯಮ ನಾಲ್ಕು ಎ ಅನ್ನು ಪರಿಚಯಿಸಲಾಯಿತು. ಈ ಕಾನೂನು ನಿಬಂಧನೆಗಳು ಹೈ ರಿಸ್ಕಿನ ಅರ್ಜಿದಾರರು ಜಿಎಸ್ಟಿಯಲ್ಲಿ ಕಠಿಣ ಪರಿಶೀಲನೆಗೆ ಒಳಗಾಗುವುದನ್ನು ಖಚಿತಪಡಿಸುತ್ತವೆ, ವಂಚನೆಯಿಂದ ವ್ಯವಸ್ಥೆಯನ್ನು ರಕ್ಷಿಸುತ್ತದೆ. ಈಗ ನಾವು ಜಿಎಸ್ಟಿ ಪ್ರಕ್ರಿಯೆಯನ್ನು ನೋಡೋಣ. W W W dot G S T dot G O V dot ಇನ್ನಲ್ಲಿ G S T ಸಾಮಾನ್ಯ ಪೋರ್ಟಲ್ಗೆ ಭೇಟಿ ನೀಡಿ ಮತ್ತು ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ. ನಂತರ ರಿಜಿಸ್ಟ್ರೇಷನ್ ಮೇಲೆ, ನಂತರ ನ್ಯೂ ರಿಜಿಸ್ಟ್ರೇಷನ್ ಆಯ್ಕೆ ಮಾಡಿ ಮತ್ತು form G S T R R E G zero ಒನ್ನ ಭಾಗ ಎ ನಲ್ಲಿ ಅಗತ್ಯದ ವಿವರಗಳನ್ನು ಭರ್ತಿ ಮಾಡಿ ಮತ್ತೆ ಕಂಟಿನ್ಯೂ ಕ್ಲಿಕ್ ಮಾಡಿ. ಈಗ ನೀವು ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ನೊಂದಿಗೆ ಲಿಂಕ್ ಮಾಡಲಾದ ಎಲ್ಲ ಜಿಎಸ್ಟಿಐಎನ್ಗಳು, ಪ್ರೊವಿಷನಲ್ ಐಡಿಗಳು, ಯುಐಎನ್ಗಳು, ಜಿಎಸ್ಟಿಪಿ ಐಡಿಗಳನ್ನು ನೋಡಬಹುದು. ವಿಭಿನ್ನ ಬಣ್ಣದ ಕೋಡುಗಳು ಸಂಬಂಧಿತ ಎಆರ್ಎನ್ಗಳ ಸ್ಥಿತಿಯನ್ನು ಸೂಚಿಸುತ್ತವೆ. ಈಗ ಕಂಟಿನ್ಯೂ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಮೊಬೈಲ್ಗೆ ಬಂದ ಒಟಿಪಿ ಮತ್ತು ಇಮೇಲ್ ಐಡಿಯನ್ನು ಎಂಟರ್ ಮಾಡಿ. ನಿಮಗೆ ಸಿಸ್ಟಮ್ ಜನರೇಟ್ ಮಾಡಿದ ಟೆಂಪರರಿ ನಂಬರ್ ಟಿಆರ್ಎನ್ ಎಲ್ಲೆಲ್ಲಿ ಸಿಗುತ್ತದೋ ಅದನ್ನು ನೀವು ಉಳಿದ ಪ್ರಕ್ರಿಯೆಗೆ ಬಳಸುತ್ತೀರಿ. ಈ ಟಿಆರ್ಎನ್ ನಂಬರ್ ಅನ್ನು ನಿಮ್ಮ ನೋಂದಾಯಿತ ಮೊಬೈಲ್ ನಂಬರ್ಗೆ ರವಾನಿಸಲಾಗುತ್ತದೆ ಮತ್ತು ಇಮೇಲ್ ಐಡಿ ಇದು ಹದಿನೈದು ದಿನಗಳವರೆಗೆ ಮಾನ್ಯವಾಗಿರುತ್ತದೆ. ಈ ಭಾಗ ಪೂರ್ಣಗೊಂಡ ನಂತರ ಅರ್ಜಿದಾರರು ಫಾರ್ಮ್ ಆರ್ಇಜಿ ಜೀರೋ ಒನ್ನ ಭಾಗ ಬಿ ನಲ್ಲಿ ವಿವರಗಳನ್ನು ಸಲ್ಲಿಸಬೇಕಾಗುತ್ತದೆ.
ಇದರಲ್ಲಿ ನೀವು ವಿವರಗಳನ್ನು ಒದಗಿಸಬೇಕು ಮತ್ತು ನಿಮ್ಮ ವ್ಯವಹಾರ, ಪ್ರಮೋಟರ್ಗಳು ಅಥವಾ ಪಾಲುದಾರರಿಗೆ ಸಂಬಂಧಿಸಿದ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಅಧಿಕೃತ ಸಹಿದಾರ, ಅಧಿಕೃತ ಪ್ರತಿನಿಧಿ, ವ್ಯವಹಾರಗಳ ಪ್ರಧಾನ ಸ್ಥಳ, ವ್ಯವಹಾರದ ಹೆಚ್ಚುವರಿ ಸ್ಥಳಗಳು, ಸರಕುಗಳು ಮತ್ತು ಸೇವೆಗಳು, ನಿರ್ದಿಷ್ಟ ಮಾಹಿತಿ ಮತ್ತು ಆಧಾರ್ ದೃಢೀಕರಣವನ್ನು ತಿಳಿಸಿ. ನಂತರ ನೀವು ಡಿಜಿಟಲ್ ಸಹಿ ಅಥವಾ ಇ ಸಿಗ್ನೇಚರ್ ಬಳಸಿ ಈ ವಿವರಗಳನ್ನು ಪರಿಶೀಲಿಸಬೇಕಾಗುತ್ತದೆ. ನಿಮ್ಮ ಆಧಾರ್ ನಂಬರ್ನ ಪೂರ್ವನಿರ್ಧಾರಿತ ಅಪಾಯಗಳ ಅಂಶಗಳ ಆಧಾರದ ಮೇಲೆ ಜಿಎಸ್ಟಿ ಪೋರ್ಟಲ್ ನಿಮ್ಮ ಅರ್ಜಿಯನ್ನು ಹೈ, ಮೀಡಿಯಂ ಅಥವಾ ಲೋ ರಿಸ್ಕ್ ಕೆಟಗರಿ ಎಂದು ವರ್ಗೀಕರಿಸುತ್ತದೆ. ನಿಮ್ಮ ಅಪ್ಲಿಕೇಶನ್ ಲೋ ರಿಸ್ಕ್ ಕೆಟಗರಿಗೆ ಸೇರಿದರೆ ನಿಮ್ಮ ಎಆರ್ಎನ್ ಅನ್ನು ರಚಿಸಲಾಗುತ್ತದೆ. ಅದನ್ನು ನಿಮ್ಮ ನೋಂದಾಯಿತ ಇಮೇಲ್ ಐಡಿ ಮತ್ತು ಮೊಬೈಲ್ ನಂಬರ್ಗೆ ಫಾರ್ವರ್ಡ್ ಮಾಡಲಾಗುತ್ತದೆ ಮತ್ತು ನಿಗದಿತ ಅವಧಿಯೊಳಗೆ ಅರ್ಜಿಯನ್ನು ಮತ್ತಷ್ಟು ಪ್ರಕ್ರಿಯೆಗೆ ಒಳಪಡಿಸಲಾಗುವುದು. ಆದಾಗ್ಯೂ, ನಿಮ್ಮ ಅರ್ಜಿ ಮೀಡಿಯಂ ಅಥವಾ ಹೈ ರಿಸ್ಕಿನ ವರ್ಗಗಳ ಅಡಿಯಲ್ಲಿ ಬಂದರೆ ನೀವು ಆಯ್ಕೆ ಮಾಡಿದ ಜಿಎಸ್ಟಿ ಸೇವಾ ಕೇಂದ್ರದಲ್ಲಿ ಬಯೋಮೆಟ್ರಿಕ್ ದೃಢೀಕರಣ ಮತ್ತು ದಾಖಲೆ ಪರಿಶೀಲನೆಗಾಗಿ ಅಪಾಯಿಂಟ್ಮೆಂಟ್ ಕಾಯ್ದಿರಿಸಲು ನಿಮಗೆ ಇಮೇಲ್ ಬರುತ್ತದೆ. ದಯವಿಟ್ಟು ಮೇಲ್ನಲ್ಲಿ ಒದಗಿಸಲಾದ ಸೂಚನೆಯನ್ನು ಅನುಸರಿಸಿ. ನಿಮ್ಮ ಹತ್ತಿರದ ಜಿಎಸ್ಟಿ ಸೇವಾ ಕೇಂದ್ರದಲ್ಲಿ ಬಯೋಮೆಟ್ರಿಕ್ ದೃಢೀಕರಣ ಮತ್ತು ದಾಖಲೆ ಪರಿಶೀಲನೆಗಾಗಿ ನಿಮ್ಮ ಅನುಕೂಲಕರ ದಿನ ಮತ್ತು ಸಮಯಕ್ಕೆ ಅನುಗುಣವಾಗಿ ನಿಮ್ಮ ಅಪಾಯಿಂಟ್ಮೆಂಟ್ ಕಾಯ್ದಿರಿಸಿ. ನಿಮ್ಮ ನಿಗದಿತ ದಿನದಂದು ನಿಮ್ಮ ಮೂಲ ದಾಖಲೆಗಳೊಂದಿಗೆ ಜಿಎಸ್ಕೆಗೆ ಭೇಟಿ ನೀಡಿ. ಆಗಮಿಸಿದ ನಂತರ ಕಿಯಸ್ಕೋ ಮಷೀನ್ನಲ್ಲಿ ನಿಮ್ಮ ಟಿಆರ್ಎನ್ ಬಳಸಿ ನಿಮ್ಮ ಟೋಕನ್ ಅನ್ನು ಪಡೆಯಬೇಕು. ನಿಮ್ಮ ಟೋಕನ್ ನಂಬರ್ ಕರೆದ ನಂತರ ದಯವಿಟ್ಟು ಬಯೋಮೆಟ್ರಿಕ್ ದೃಢೀಕರಣ ಕೌಂಟರ್ಗೆ ಮುಂದುವರಿಯಿರಿ. ಬಯೋಮೆಟ್ರಿಕ್ ದೃಢೀಕರಣ ಅಧಿಕಾರಿ ಮುಖ ಗುರುತಿಸುವಿಕೆ ಮತ್ತು ಬೆರಳಚ್ಚು ಸ್ಕ್ಯಾನಿಂಗ್ ನಡೆಸುತ್ತಾರೆ. ಫಿಂಗರ್ ಪ್ರಿಂಟ್ ಸ್ಕ್ಯಾನಿಂಗ್ ವಿಫಲವಾದರೆ ಐಆರ್ಐಎಸ್ ಸ್ಕ್ಯಾನಿಂಗ್ ಅನ್ನು ಬ್ಯಾಕಪ್ ಆಗಿ ಬಳಸಲಾಗುತ್ತದೆ. ನಿಮ್ಮ ಆಧಾರ್ ವಿವರಗಳು, ಹೆಸರು, ಹುಟ್ಟಿದ ದಿನ ಮತ್ತು ಲಿಂಗವನ್ನು ಯುಐಡಿಎಐ ಡೇಟಾಬೇಸ್ನೊಂದಿಗೆ ಕ್ರಾಸ್ ಚೆಕ್ ಮಾಡಲಾಗುತ್ತದೆ. ಯಾವುದೇ ಹೊಂದಾಣಿಕೆ ಇಲ್ಲದಿದ್ದರೆ ನಿಮ್ಮ ಆಧಾರ್ ವಿವರಗಳನ್ನು ನವೀಕರಿಸಲು ಸಿಸ್ಟಮ್ ನಿಮಗೆ ಸೂಚನೆ ನೀಡುತ್ತದೆ. ಬಯೋಮೆಟ್ರಿಕ್ ದೃಢೀಕರಣದ ನಂತರ ನೀವು ದಾಖಲೆ ಪರಿಶೀಲನಾ ಕೌಂಟರ್ಗೆ ಮುಂದುವರಿಯಿರಿ. ಜಿಎಸ್ಟಿ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಿದ ದಾಖಲೆಗಳೊಂದಿಗೆ ಅಧಿಕಾರಿಯವರು ನಿಮ್ಮ ಮೂಲ ದಾಖಲೆಗಳನ್ನು ಪರಿಶೀಲಿಸುತ್ತಾರೆ. ನಂತರ ನಿಮ್ಮ ಎಆರ್ಎನ್ ಅನ್ನು ರಚಿಸಿ ನಿಮ್ಮ ನೋಂದಾಯಿತ ಇಮೇಲ್ ಐಡಿ ಮತ್ತು ಮೊಬೈಲ್ ನಂಬರ್ಗೆ ಕಳುಹಿಸಲಾಗುತ್ತದೆ. ನಿಗದಿತ ಅವಧಿಯೊಳಗೆ ಅರ್ಜಿಯನ್ನು ಮತ್ತಷ್ಟು ಪ್ರಕ್ರಿಯೆಗೆ ಒಳಪಡಿಸಲಾಗುತ್ತದೆ. ರಿಜಿಸ್ಟ್ರೇಷನ್ ಪೂರ್ತಿಗೊಳಿಸಲು ನಿಮ್ಮ ಬಳಿ ಈ ಕೆಳಗಿನ ದಾಖಲೆಗಳು ಸಿದ್ಧವಾಗಿವೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ವ್ಯವಹಾರ ವಿಳಾಸದ ಪುರಾವೆ, ಬ್ಯಾಂಕ್ ಖಾತೆ ವಿವರಗಳು, ಡಿಜಿಟಲ್ ಸಹಿ, ಐಚ್ಛಿಕ, ಆದರೆ ದೊಡ್ಡ ವ್ಯವಹಾರಗಳಿಗೆ ಶಿಫಾರಸು ಮಾಡಲಾಗಿದೆ.
ಈ ಹೊಸ ದೃಢೀಕರಣ ಪ್ರಕ್ರಿಯೆಯು ನಿಮ್ಮ ವ್ಯವಹಾರವನ್ನು ರಕ್ಷಿಸುತ್ತದೆ ಮಾತ್ರವಲ್ಲ, ಇಡೀ ವ್ಯವಹಾರ ವಾತಾವರಣವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಬಯೋಮೆಟ್ರಿಕ್ ಆಧಾರಿತ ಆಧಾರ್ ದೃಢೀಕರಣವು ನಕಲಿ ನೋಂದಣಿಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ, ಅನುಸರಣೆಯನ್ನು ಖಚಿತಪಡಿಸುತ್ತದೆ ಮತ್ತು ವಂಚನೆಯ ಸಾಧ್ಯತೆಗಳನ್ನು ಕಡಿಮೆ ಮಾಡುತ್ತದೆ. ಈ ವ್ಯವಸ್ಥೆಯನ್ನು ಬಳಸುವ ಮೂಲಕ ನಿಮ್ಮ ವ್ಯವಹಾರವು ಸುರಕ್ಷಿತವಾಗಿದೆ ಮತ್ತು ಜಿಎಸ್ಟಿ ಕಾನೂನುಗಳಿಗೆ ಸಂಪೂರ್ಣವಾಗಿ ಅನುಸರಣೆಯಾಗಿದೆ ಎಂದು ನೀವು ಭರವಸೆ ನೀಡಬಹುದು. ಅದೇ ಸಮಯದಲ್ಲಿ ನಿಮ್ಮ ಪೂರೈಕೆದಾರರು ಮತ್ತು ಸ್ವೀಕರಿಸುವವರ ಸತ್ಯಾಸತ್ಯತೆಯನ್ನು ಖಚಿತಪಡಿಸಿಕೊಳ್ಳುವ ಮೂಲಕ ಉಂಟಾಗುವ ವಿಳಂಬವನ್ನು ತಪ್ಪಿಸಬಹುದು. ಭಾರತವು ವಿಕಸಿತ್ ಭಾರತ್ ಎರಡು ಸಾವಿರದ ನಲವತ್ತೇಳರ ಗುರಿಯತ್ತ ಮುನ್ನಡೆಯುತ್ತಿರುವಾಗ ಈ ವ್ಯವಸ್ಥೆಯು ಸರ್ಕಾರದ ಬುದ್ಧಿಮತ್ತೆ ಆಧಾರಿತ ಕನಿಷ್ಠ ಹಸ್ತಕ್ಷೇಪ ತತ್ವಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಜಿಎಸ್ಟಿ ನೋಂದಣಿಗಾಗಿ ಆಧಾರ್ ಆಧಾರಿತ ಬಯೋಮೆಟ್ರಿಕ್ ದೃಢೀಕರಣವನ್ನು ಪರಿಚಯಿಸುವ ಮೂಲಕ ಸರ್ಕಾರವು ಪ್ರತಿ ಅರ್ಜಿದಾರರ ಅಪಾಯ ಮೌಲ್ಯಮಾಪನ ಸ್ಕೋರ್ನ ಅನುಸಾರ ಮಾತ್ರ ಹಸ್ತಕ್ಷೇಪ ಮಾಡುವ ವಿಧಾನವನ್ನು ಅಳವಡಿಸಿಕೊಳ್ಳುತ್ತದೆ. ಈ ವಿಧಾನವು ಕಾನೂನುಬದ್ಧ ವ್ಯವಹಾರಗಳ ಮೇಲಿನ ಅನುಸರಣೆ ಹೊರೆಗಳನ್ನು ಕಡಿಮೆ ಮಾಡುತ್ತದೆ, ಆದರೆ ಅಗತ್ಯ ಸ್ಪಷ್ಟೀಕರಣಗಳಿಗಾಗಿ ಸುವ್ಯವಸ್ಥಿತ ವೇದಿಕೆ ನೀಡುತ್ತದೆ, ಸಂಭಾವ್ಯ ತೆರಿಗೆ ಸೋರಿಕೆಯನ್ನು ಪರಿಣಾಮಕಾರಿಯಾಗಿ ತಡೆಗಟ್ಟುತ್ತದೆ. ಒಟ್ಟಾಗಿ ಈ ಪ್ರಯತ್ನಗಳು ಹೆಚ್ಚು ಪಾರದರ್ಶಕ, ಸುರಕ್ಷಿತ ಮತ್ತು ಪರಿಣಾಮಕಾರಿ ವ್ಯಾಪಾರ ಪರಿಸರ ವ್ಯವಸ್ಥೆಗೆ ದಾರಿ ಮಾಡಿಕೊಡುತ್ತವೆ. ಜಿಎಸ್ಟಿ ನೋಂದಣಿ ಪ್ರಕ್ರಿಯೆಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ವಿಡಿಯೋವನ್ನು ಪರಿಶೀಲಿಸಿ. ನಿಮ್ಮ ವ್ಯವಹಾರವನ್ನು ಇಂದೇ ನೋಂದಾಯಿಸಿ ಮತ್ತು ಭಾರತದ ಯಶೋಗಾಥೆಯ ಭಾಗವಾಗಿರಿ.